ರಾಜ್ಯದಲ್ಲಿ vakf ಗದ್ದಲ ಒಂದು ಕಡೆ, ಇನ್ನೊಂದು ಕಡೆ BPL ಕಾರ್ಡ್ನ ಜಟಾಪಟಿ. ಈ ಕಾರಣದಿಂದಾಗಿ ವಿವಾದಗಳು ಸರ್ಕಾರದ ಮೈ ಮೇಲೆ ಎಳೆದುಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇದೆ. ವಿವಾದಗಳಿಂದ ದೂರ ಇರಬೇಕು, ಯಾವುದೇ ಕಾರಣಕ್ಕೂ ವಿಪಕ್ಷಗಳಿಗೆ ಆಹಾರವಾಗಬಾರದು. ಈ ಕಾರಣದಿಂದಲೇ ಇವತ್ತು ಮುಖ್ಯಮಂತ್ರಿಗಳು ಅಲರ್ಟ್ ಆಗಿ ಒಂದು ಮೀಟಿಂಗ್ ಅನ್ನು ಕರೆದಿದ್ದಾರೆ. ಹಿರಿಯ ಸಚಿವರ ಸಭೆಯನ್ನ ಕರೆದಿದ್ದಾರೆ cmsiddaramaiah. ಕೆಲವೇ ಕ್ಷಣಗಳಲ್ಲಿ ಕಾವೇರಿಯಲ್ಲಿ ಮಹತ್ವದ ಸಭೆ ನಡೆಯುತ್ತೆ. bjp ಯಿಂದ ರಾಜ್ಯಾದ್ಯಂತ vakf ವಿಚಾರದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅದು ಒಂದು ಬಣ ಎರಡು ಬಣ ಮುಖ್ಯ ಅಲ್ಲ, ಬಟ್ bjp ಇದನ್ನ ಅಸ್ತ್ರವನ್ನಾಗಿ ತೆಗೆದುಕೊಂಡು ಹೋರಾಟದ ರೂಪುರೇಷೆಯನ್ನ ಈಗ ಆಲ್ರೆಡಿ ಮಾಡಿಕೊಂಡಿದೆ. ಸೊ ಹೀಗಾಗಿ ಸರ್ಕಾರ ಇದನ್ನು ಎದುರಿಸುವಂಥ ಪ್ರತಿತಂತ್ರವನ್ನು ಮಾಡಬೇಕಾಗುತ್ತೆ. ಆ ಪ್ರತಿತಂತ್ರ ರೂಪಿಸುವ ಭಾಗವಾಗಿ ಇವತ್ತು ಮುಖ್ಯಮಂತ್ರಿಗಳು ಸಚಿವರ ಸಭೆಯನ್ನು ಕರೆದಿದ್ದಾರೆ. vakf ವಿಚಾರವನ್ನ ಬಹಳ ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಎರಡು ಸಮುದಾಯಗಳ ನಡುವೆ, ಎರಡು ಧರ್ಮಗಳ ನಡುವೆ ತಂದಿಡುವಂಥ ಪ್ರಯತ್ನ, ಅದನ್ನು ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕು. ಜಿಲ್ಲಾ ಮಟ್ಟದಲ್ಲಿ ಶಾಸಕರನ್ನ ವಿಶ್ವಾಸದಲ್ಲಿ ಇಟ್ಟುಕೊಳ್ಬೇಕು. bjp ನಾಯಕರಿಗೆ ಸಂಪರ್ಕ ಸಿಗದಂತೆ congress ಶಾಸಕರನ್ನ ನೋಡ್ಕೊಳ್ಬೇಕು. BPL card ಬಗ್ಗೆ ಗೊಂದಲ ಸೃಷ್ಟಿಯಾಗ್ತಾ ಇದೆ, ಸರ್ಕಾರದ ಬಗ್ಗೆ ತಪ್ಪು ಮಾಹಿತಿ ಹೋಗ್ತಾ ಇದೆ, ತಪ್ಪು ಕಲ್ಪನೆ ಹೋಗ್ತಾ ಇದೆ, ಅದನ್ನು ತಡಿಬೇಕು. ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡಬೇಡಿ, ಸೂಕ್ಷ್ಮವಾಗಿ ವಿಚಾರವನ್ನು ಗ್ರಹಿಸಿ ಎಚ್ಚರಿಕೆಯಿಂದ ಪ್ರತಿಕ್ರಿಯೆ ಕೊಡಿ. ಸೊ ಹೀಗೆ ಒಂದು ಪಟ್ಟಿಯನ್ನೇ ಇಟ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು ಇವತ್ತು. ಹೇಳಿ ಕೇಳಿ vakf ವಿಚಾರದಲ್ಲೂ ಕೂಡ ಮುಖ್ಯಮಂತ್ರಿಗಳು ಎಲ್ಲೊಂದು ಕಡೆ ನೋಟಿಸ್ ವಿಚಾರದಲ್ಲಿ ಸ್ವಲ್ಪ ವಿವಾದಗಳನ್ನು ಎಳೆದುಕೊಂಡ ರೀತಿಯಲ್ಲಾಯಿತು. ಆನಂತರದಲ್ಲಿ ಅದಕ್ಕೆ ಸ್ಪಷ್ಟನೆ ಕೊಡಲಾಯಿತು, ಆ ನೋಟಿಸ್ಗಳನ್ನು ವಾಪಸ್ ಪಡೆಯಲಾಯಿತು. ಹಿಂಪಡೆದ ನಂತರವೂ ಕೂಡ ವಿವಾದ ಹಾಗೆ ಜೀವಂತ ಉಳಿಸಿಕೊಳ್ಳುವಲ್ಲಿ bjp ಪ್ರಯತ್ನ ಮಾಡ್ತಾ ಇದೆ, ಹೋರಾಟವನ್ನು ಕೂಡ ರೂಪಿಸಿದೆ. ಈ ಹಂತದಲ್ಲಿಯೂ ಕೂಡ vakf ವಿರುದ್ಧದ ಹೋರಾಟವನ್ನು ಬಹಳ ತೀವ್ರ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ bjp ನೋಡ್ತಾ ಇದೆ. bjp ಯ ಹೋರಾಟದ ಭಾಗವಾಗಿ ಏನು ನಡೀತಾ ಇದೆ, ಅದಕ್ಕೆ ಹೇಗೆ ಸರ್ಕಾರ ಅದನ್ನು ಎದುರಿಸಬೇಕು ಅಂತ ಹೇಳಿ ಸರ್ಕಾರವು ಕೂಡ ಚಿಂತನೆಯನ್ನು ಮಾಡ್ತಾ ಇದೆ. ಈ ಕಾರಣದಿಂದಾಗಿ ಇವತ್ತು ಹಿರಿಯ ಸಚಿವರ ಸಭೆಯನ್ನು ಮುಖ್ಯಮಂತ್ರಿಗಳು ಕರೆದಿದ್ದಾರೆ. ಇನ್ನೊಂದು ಕಡೆ BPL card ವಿಚಾರ ನೋಡಿ, ಅನ್ನಭಾಗ್ಯ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ಸರ್ಕಾರದ ಒಂದು ಬ್ರಾಂಡ್ ಅದು. ಅನ್ನಭಾಗ್ಯ ಮುಖ್ಯಮಂತ್ರಿಗಳ ಒಂದು ದೊಡ್ಡ ಕನಸಿನ ಯೋಜನೆ. ಯಾರೂ ಕೂಡ ಹಸಿದು ಮಲಗಬಾರದು ಅಂತ ಹೇಳಿ ಮುಖ್ಯಮಂತ್ರಿಗಳು ಅನೇಕ ಸಂದರ್ಭದಲ್ಲಿ ಅನೇಕ ಸಲ ಈ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಯಾರೂ ಕೂಡ ಹಸಿದು ಮಲಗಬಾರದು ಅಂತ ಹೇಳಿ. ಸೊ ಹೀಗಾಗಿ BPL card ರದ್ದು ಮಾಡುವ ವಿಚಾರ ಅದೊಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಸರ್ಕಾರ ತೆಗೆದುಕೊಂಡಿದೆ. ಆದರೆ ಈ ವೈಜ್ಞಾನಿಕ ಹಿನ್ನೆಲೆ ತೆಗೆದುಕೊಂಡಿದ್ರೂ ಕೂಡ ವಿರೋಧ ಪಕ್ಷಗಳು ಅದನ್ನು ಬಹಳ ದೊಡ್ಡ ವಿಷಯವನ್ನಾಗಿ ಮಾಡಿಕೊಳ್ತಾ ಇದ್ದಾವೆ. ಇದಕ್ಕೆ ಹೇಗೆ ಪ್ರತ್ಯಸ್ತ್ರವನ್ನು ತಯಾರು ಮಾಡಬೇಕು ಅಂತ ಹೇಳಿ ಈಗ ಸಚಿವರ ಜೊತೆ ಸಭೆಯನ್ನು ಕರೆದಿದ್ದಾರೆ ಮುಖ್ಯಮಂತ್ರಿ.